ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೃಷ್ಣ ತಮಗೆ ಮೋಸ ಮಾಡಿದ್ದಾನೆ ಅಂತ ಹೇಳಿಬಿಟ್ಟು ದ್ರುಪದ ಮತ್ತು ಅವನ ಕುಟುಂಬದವರಾದ ದ್ರೌಪದಿ, ಧೃಷ್ಟದ್ಯುಮ್ನ, ಸತ್ಯಜಿತ್ ಎಲ್ಲರೂ ಭಾವಿಸ್ತಾರೆ. ಏಕೆಂತಂದರೆ ಕೃಷ್ಣ ಏನು ಹೇಳಿರ್ತಾನೆ, ಹಸ್ತಿನಾವತಿಯವರನ್ನು ಸ್ವಯಂವರಕ್ಕೆ ಕರೀರಿ, ಅವ್ರು ಬರ್ತಾರೋ ಇಲ್ವೋ ಅದು ಮುಂದಿನ ಮಾತು, ರಾಜಮರ್ಯಾದೆಗೋಸ್ಕರ ಕರೀರಿ ಅಂತ ಹೇಳಿರ್ತಾರೆ. ಅದೇ ಥರ ಕರೀತಾರೆ. ಆದರೆ ದ್ರೌಪದಿಗೆ ದುರ್ಯೋಧನನಾಗಲಿ ಅಥವಾ ಕೌರವರ ಈ ಥರ ಯಾರನ್ನು ಮದುವೆ ಮಾಡ್ಕೊಳ್ಳೋಕ್ಕೂ ಅವಳಿಗೆ ಇಷ್ಟ ಇರೋದಿಲ್ಲ. ಅವ್ರು ಯಾರೂ ಬರೋದಿಲ್ಲ ಅಂತಲೂ ಕೃಷ್ಣ ಹೇಳಿರ್ತಾನೆ. ಆದರೆ ಈಗ ನೋಡಿದ್ರೆ ಎಲ್ಲರೂ ಬಂದಿರ್ತಾರೆ. ಇದು ಕೂಡ ದ್ರುಪದನಿಗೆ ತುಂಬ ಮನಸ್ಸಿಗೆ ನೋವನ್ನು ಉಂಟು ಮಾಡುತ್ತೆ. ಇದು ಸಾಲದು ಅಂದ್ಬಿಟ್ಟು ಆ ಸಮಯಕ್ಕೆ ಸರಿಯಾಗಿ ಶಿಖಂಡಿ ಬರ್ತಾನೆ. ಅವನು ಮೊದಲಿಗೆ ಹುಡುಗಿಯಾಗಿರ್ತಾನೆ. ಹುಡುಗಿ ಅನ್ನೋದನ್ನು ಮುಚ್ಚಿಟ್ಟು ಅವನಿಗೆ ಮದುವೆ ಮಾಡಿರ್ತಾರೆ. ಆ ಹುಡುಗಿ ಮನೆಯವರು ಈ ಹು ಅವ್ರ ಮಗಳನ್ನು ಕಳಿಸ್ತೀವಿ ಗಂಡನ ಮನೆಯಲ್ಲಿ ಸಂಸಾರ ಮಾಡ್ಕೊಂಡು ಇರಲಿಕ್ಕೆ ಅಂತೇಳಿ ಹೇಳ್ತಾರೆ. ಆಗ ಅವನು ಮುಂದೇನು ಅವಮಾನ ಆಗುತ್ತೋ ತಮ್ಮ ಕುಟುಂಬಕ್ಕೆ ಅಂತ ಹೆದರಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗ್ತಾನೆ. ಆಗ ಕೃಷ್ಣ ಅವನನ್ನು ಕಾಪಾಡ್ತಾನೆ. ದ್ರೋಣರ ಹತ್ರಕ್ಕೆ ಹೋಗು, ನೀನು ನಿಜವಾದ ಗಂಡಸಾಗಿ ಬರ್ತೀಯ ಅಂತಲೂ ಕೂಡ ಸಲಹೆ ಕೊಟ್ಟಿರ್ತಾನೆ. ಅದೇ ರೀತಿ ಅವನು ತನ್ನ ಪುರುಷತ್ವವನ್ನು ಪಡ್ಕೊಳ್ತಾನೆ. ಪಡ್ಕೊಂಡ್ಬಿಟ್ಟು ಬರ್ತಾನೆ. ಎಲ್ಲರೂ ತನಗೆ ಸ್ವಾಗತ ನೀಡ್ತಾರೆ, ಖುಷಿ ಆಗ್ತಾರೆ ಅಂತ ಅಂದ್ಕೊಂಡಿರ್ತಾನೆ. ಅದೇ ಥರ ಎಲ್ಲರಿಗೂ ಖುಷಿ ಆಗತ್ತೆ. ಆದರೆ ಇದು ಆಗಲಿಕ್ಕೆ ಸಾಧ್ಯ ಆಗಿದ್ದು ದ್ರೋಣರಿಂದ, ಜೊತೆಗೆ ಇದಕ್ಕೆ ನೆರವಾಗಿದ್ದು ಕೃಷ್ಣ ಅಂತಲೂ ಗೊತ್ತಾದ ಮೇಲೆ ಅವರಿಗೆ ಬಹಳ ಬೇಜಾರಾಗತ್ತೆ. ಕೃಷ್ಣ ಬಹುಶಃ ಎರಡು ಕಡೆಯೂ, ಆ ಕಡೆ ಈ ಕಡೆ ಎರಡೂ ಕಡೆಯೂ ನಾಟಕ ಆಡ್ತಾ ಇರಬಹುದು, ಮೋಸ ಮಾಡ್ತಾ ಇದ್ದಾನೆ ಅಂಥೇಳಿ ಅಂದ್ಕೊಳ್ತಾನೆ. ಆ ಸಮಯಕ್ಕೆ ಸರಿಯಾಗಿ ಕೃಷ್ಣ ಅಲ್ಲಿಗೆ ಬರ್ತಾನೆ. ಬಂದಾಗ ದ್ರೌಪದಿಗಾಗಲಿ ದ್ರುಪದನಿಗಾಗಲಿ ಯಾರಿಗೂ ಮಾತಾಡಲಿಕ್ಕೆ ಇಷ್ಟ ಇರೋದಿಲ್ಲ. ದ್ರುಪದ ಏನು ಮಾಡಿರ್ತಾನೆ, ತನಗೆ ಮೈಯಲ್ಲಿ ಹುಷಾರಿಲ್ಲ ಅಂತ ಹೇಳಿಬಿಟ್ಟು ಮಗಳನ್ನೇ ಮಾತಾಡಲಿಕ್ಕೆ ಹೇಳಿ ನಿನಗೇನು ಬೇಕೋ ಅದು ಮಾತಾಡ್ಕೊ ಅಂತೇಳಿ ಹೇಳಿ ಕಳಿಸಿರ್ತಾನೆ. ಸರಿ, ಇವಳು ಮಾತಾಡಲಿಕ್ಕೆ ಅಂಥೇಳಿ ಕೂತ್ಕೊತಾಳೆ. ಕೂತ್ಕೊಂಡಾಗ ಆ ಕೃಷ್ಣನಿಗೆ ಗೊತ್ತಾಗತ್ತೆ, ಇವರ ಒಂದು ವಿಮುಖತನ ಗೊತ್ತಾಗತ್ತೆ. ಮತ್ತು ಅವನು ಮಾತಾಡ್ತಾ ಹೋಗ್ತಾನೆ, ನೀನು ನಿನಗೋಸ್ಕರ ಗೆದ್ದವನಿಗೆ ನೀನು ಪ್ರಾಣವನ್ನು ಅರ್ಪಿಸೋಕ್ಕೂ ಸಿದ್ಧಳಾಗಿರಬೇಕು, ಜೊತೆಗೆ ನೀನು ಧರ್ಮವನ್ನು ನಂಬಿಕೊಂಡಿದ್ದರೆ ನಿನಗೆ ಜಯ ಆಗತ್ತೆ ಸದಾಕಾಲಕ್ಕೂ ಅಂತಲೂ ಹೇಳ್ತಾನೆ. ಆಗ ದ್ರೌಪದಿಗೆ ಸೋಲಕ್ಕೆ ಒಪ್ಪಕ್ಕೆ ಸೋಲನ್ನು ಒಪ್ಪಲಿಕ್ಕೆ ಇಷ್ಟ ಇರೋದಿಲ್ಲ. ಅವಳು ಹೇಳ್ತಾಳೆ, ನನಗೆ ಬೇರೆ ಏನು ವಿಧಿ ಇಲ್ಲ, ಈಗ ನನಗೆ ಬೇಕಿರೋದೇನು ಅಂದರೆ ನಮ್ಮ ತಂದೆಗೆ ಯಾರು ಅವಮಾನ ಮಾಡಿದ್ರೋ ಅವರನ್ನು ನಾನು ಈ ಭೂಮಿ ಮೇಲೆ ಇಲ್ದಂಗೆ ಮಾಡಬೇಕು ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಯುದ್ಧಕ್ಕೆ ಹೋಗದೇನೆ ದ್ರೋಣನನ್ನು ಗೆಲ್ಲಬಹುದಲ್ಲ ಅಂತ ಹೇಳಿಬಿಟ್ಟು. ಈ ಮಾತನ್ನು ಕೇಳಿ ದ್ರೌಪದಿಗೆ ತುಂಬ ಆಶ್ಚರ್ಯ ಆಗತ್ತೆ. ಯುದ್ಧನೇ ಇಲ್ದೇನಾ, ಅದು ಹೆಂಗೆ ಸಾಧ್ಯ ಅಂತ ಕೇಳ್ತಾಳೆ. ಆಗ ಕೃಷ್ಣ ಶಾಂತವಾಗಿ ಹೇಳ್ತಾನೆ, ದ್ವೇಷವನ್ನು ಧರ್ಮವಾಗಿ ಪರಿವರ್ತನೆ ಮಾಡ್ಕೊ ನೀನು ಅಂತ.
ಆಗ ಅವಳು ಮತ್ತೆ ತನ್ನ ಮೊದಲಿನ ಹಳೆಯ ಬಿಗುತನವನ್ನು ತಗೋತಾಳೆ, ಹೇಳ್ತಾಳೆ, ನನಗೆ ಕಂಡ ಹಾಗೆ ನಾನು ನನ್ನ ಧರ್ಮವನ್ನು ಅನುಸರಿಸ್ತಾ ಇದ್ದೀನಿ, ನನ್ನ ತಂದೆಯ ಶಪಥವನ್ನು ಪೂರ್ಣ ಮಾಡೋದು ನನ್ನ ಧರ್ಮ ಅಂತೇಳಿ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ನೀನು ತುಂಬ ಗಡಸುಗಾತಿ, ಜೊತೆಗೆ ತುಂಬ ಸತ್ಯವಂತೆ, ಆದರೆ ನಿನ್ನದು ಏನು ತೊಂದರೆ ಅಂದರೆ ನೀನು ಅರಸುತನದ ಅಹಂಕಾರದಲ್ಲಿ ಬೆಳ್ಕೊಂಡಿದ್ಯಾ. ನಾನು ಹೇಗೆ ಧರ್ಮವನ್ನು ನೋಡ್ತೀನೋ ನಿನಗೆ ಹಾಗೆ ನೋಡೋಕ್ಕೆ ನಿನ್ನ ಕೈಲಿ ಸಾಧ್ಯ ಇಲ್ಲ ಅಂತೇಳಿ ಕೃಷ್ಣ ಹೇಳ್ತಾನೆ. ನೀನು ಹೇಗೆ ನೋಡ್ತೀಯ ಧರ್ಮವನ್ನು ಅಂತ ಅವಳು ಅವನನ್ನು ಅಣಗಿಸೋ ಹಾಗೆ ಕೇಳ್ತಾಳೆ. ಆಗ ಶೂನ್ಯದಲ್ಲಿ ದೃಷ್ಟಿ ಇಟ್ಬಿಟ್ಟು ಕೃಷ್ಣ ಹೇಳ್ತಾನೆ, ನೋಡು, ಧರ್ಮವನ್ನು ಅಹಂಕಾರ ಮತ್ತು ದ್ವೇಷಗಳ ಸಾಧನ ಆಗಿ ನನಗೆ ನೋಡೋಕ್ಕೆ ಸಾಧ್ಯ ಇಲ್ಲ. ಜೀವನನೇ ಧರ್ಮ ಅಂಥೇಳಿ ನಾನು ತಿಳ್ಕೊಂಡಿದ್ದೀನಿ. ದನ ಕಾಯೋವನ ಗಂಜಿಗೂ ಅಥವಾ ತುಂಬ ದೀನನಾದ ತಿರುಕನಿಗೆ ಅಥವಾ ಉನ್ನತ ವಂಶದಲ್ಲಿ ಹುಟ್ಟಿದ ರಾಜನಿಗೆ ಎಲ್ಲರಿಗೂ ಕೂಡ ಅವರವರ ಧರ್ಮ ಗೌರವವನ್ನು ಕೊಡುತ್ತೆ. ಆದರೆ ಧರ್ಮ ಅಂದ್ರೇನು ಅಂಥೇಳ್ಬಿಟ್ಟು ಮತ್ತೆ ದ್ರೌಪದಿ ಕಡೆಗೇ ನೋಡಿಕೊಂಡು ನೇರವಾಗಿ ಕೇಳ್ತಾನೆ. ನಂತರ ಮುಂದುವರಿಸ್ತಾನೆ, ಧರ್ಮ ಅಂದ್ರೇನು ಅಂತ ತಿಳ್ಕೊಳ್ಬೇಕು ಅಂದರೆ ಹೇಳ್ತೀನಿ ಕೇಳು, ಅದು ದೇವಾದಿ ದೇವನ ಸಂಕಲ್ಪ. ದೇವಾದಿ ದೇವ ಅಂದರೆ ಗುಡಿಗಳಲ್ಲಿ ಕಾಣೋ ದೇವರು ಅಲ್ಲ, ಎಲ್ಲರಲ್ಲೂ ಇರುವ, ಎಲ್ಲರಲ್ಲೂ ಅವನೇ ಇದ್ದಾನೆ, ಅವನಲ್ಲಿ ಎಲ್ಲರೂ ಇದ್ದಾರೆ. ಈ ತರಹ ಇರುವಂತಹ ಒಬ್ಬ ಮಹಾದೇವನ ಸಂಕಲ್ಪಕ್ಕೆ ಧರ್ಮ ಅಂಥೇಳಿ ಅಂತಾರೆ ಅಂದ್ಬಿಟ್ಟು ಆವೇಶ ಬಂದವನ ಹಾಗೆ ಮಾತಾಡ್ತಾನೆ. ಕ್ಷಣದಲ್ಲೇ ಅವನ ಮುಖ ತೇಜಸ್ಸಿನಿಂದ ಬೆಳಗತ್ತೆ. ಕಣ್ಣು ಬಿಟ್ಟುಕೊಂಡು ಸತ್ಯಜಿತ್ ಇದನ್ನೆಲ್ಲ ಭಯಭಕ್ತಿಯಿಂದ ಕೇಳಿಸ್ಕೊತಾ ಇರ್ತಾನೆ, ಕೃಷ್ಣನ ಕಡೆನೇ ನೋಡ್ತಾ ಇರ್ತಾನೆ. ದ್ರೌಪದಿ ಕೂಡ ಉಸಿರು ಕಟ್ಕೊಂಡು ಅವನು ಹೇಳೋದನ್ನು ಕೇಳಿಸ್ಕೊತಾ ಇರ್ತಾಳೆ. ಇಷ್ಟು ಹತ್ತಿರದಲ್ಲಿ ಕೃಷ್ಣ ಇದ್ದಾನೆ, ಆದರೆ ಎಲ್ಲೋ ದೂರ ಇದ್ದಾನೆ ಅಂತ ಅನಿಸುತ್ತಲ್ಲ ಅಂಥೇಳಿ ಅವನಿಗೆ ಅನಿಸುತ್ತೆ, ಅವಳಿಗನ್ಸುತ್ತೆ. ಉಸಿರಾಡೋದನ್ನು ಕೂಡ ಒಂದು ಕ್ಷಣ ನಿಲ್ಲಿಸ್ಬಿಟ್ಟು ಅವನನ್ನೇ ದಿಟ್ಟಿಸಿ ನೋಡ್ತಾಳೆ. ಯಾವುದೋ ಒಂದು ಪ್ರಶಾಂತವಾದ ಕಾಂತಿ ಅವನ ಸುತ್ತ ಹರಡಿದೆ ಅಂತ ಅನಿಸುತ್ತೆ. ಅವನ ಕಣ್ಣಿನಲ್ಲಿ ಏನೋ ಒಂದು ವಿಲಕ್ಷಣವಾದ ಶಕ್ತಿ ಇದೆ, ಅದು ತನ್ನೊಳಗೆ ಬಂತು. ಆ ತೇಜಸ್ಸಿನ ಸಮುದ್ರದಲ್ಲಿ ತಾನು ತೇಲ್ತಾ ಇದ್ದೀನಿ, ತಾನೊಬ್ಬಳೇ ಅಲ್ಲ, ತನ್ನ ಜೊತೆಗೆ ಅವನೂ ಇದ್ದಾನೆ ಅಂತೆಲ್ಲ ಅನಿಸುತ್ತೆ ಅವಳಿಗೆ. ಆದರೆ ಅವನ ಮಾತು ಅವಳಿಗೆ ಏನೂ ಅರ್ಥನೇ ಆಗೋದಿಲ್ಲ. ಆದರೂ ಕೂಡ ಅವನನ್ನು ತಾನು ಅರ್ಥ ಮಾಡ್ಕೊಂಡಿದ್ದೀನಿ, ಹಾಗೆ ತನ್ನನ್ನು ಅವನು ಅರ್ಥ ಮಾಡ್ಕೊಂಡಿದ್ದಾನೆ, ಹಾಗಾಗಿ ತಮ್ಮಿಬ್ಬರ ಮಧ್ಯೆ ಯಾವುದೋ ಒಂದು ವಿಲಕ್ಷಣ ಸಂಬಂಧ ಇದೆ ಅಂತೇಳಿ ಅಂದ್ಕೊಳ್ತಾಳೆ. ಆ ಕ್ಷಣಕ್ಕೆ ಅವಳಿಗೆ ಅಡಿಯಿಂದ ಮುಡಿವರೆಗೂ ನಡುಕ ಶುರು ಆಗಿಬಿಡುತ್ತೆ. ತನ್ನ ಇಡೀ ಜೀವನದಲ್ಲಿ ತಾನು ಕನಸಲ್ಲೂ ನೋಡದೇ ಇದ್ದ ಯಾವುದೋ ಒಂದು ಲೋಕದಲ್ಲಿ ಭಯಂಕರ ವಸ್ತುಗಳ ರೋ ಲೋಕ, ಆದರೆ ರಮ್ಯವಾಗಿರುವಂಥ ರಮ್ಯ ಲೋಕ, ಇಂಥ ಕಡೆ ಇದ್ದೀನಾ ಅಂತ ಅವಳಿಗನ್ಸುತ್ತೆ. ತಾನು ಏನು ಮಾತಾಡ್ತಿದ್ದೀನಿ, ಎಲ್ಲಿದ್ದೀನಿ ಅನ್ನೋದು ಅವಳಿಗೆ ಮರೆತಂಗಾಗ್ಬಿಡತ್ತೆ. ಹಾಗಾದರೆ ಕೃಷ್ಣ, ವಾಸುದೇವ ಸರ್ವರಲ್ಲೂ ಇರ್ತಾನೆ ಅಂತ ಹೇಳಿದ್ಯಲ್ಲ, ಹಾಗಾದರೆ ನೀನು ಯಾರು?
ನೀನೇ ವಾಸುದೇವ ಅಂತ ನಾವು ಅಂದ್ಕೊಂಡಿದ್ದೀವಲ್ಲ, ನೀನು ಯಾರು ಅಂಥೇಳಿ ಕೇಳ್ತಾಳೆ. ಆಗ ಒಂದು ಕ್ಷಣದಲ್ಲಿ ಕೃಷ್ಣನ ಮನಸ್ಸು ಮತ್ತು ದೃಷ್ಟಿಗಳೆರಡು ಬದಲಾಗುತ್ತೆ. ಅವನು ಹೇಳ್ತಾನೆ, ನಾನು ನಿನ್ನ ಅಣ್ಣ, ನನ್ನ ಭಾರವನ್ನು ನಿನಗೆ ಹಂಚಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತೇಳಿ ಹೇಳ್ತಾನೆ. ನಿನಗೇನು ಭಾರ, ನೀನು ಜೀವನದಲ್ಲಿ ತುಂಬ ಸುಖವಾಗಿದೆಯಲ್ಲ ಅಂತ ತನಗೆ ತಾನೇ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನನ್ನ ಮೇಲೆ ಇರೋ ಭಾರ ಎಂಥದ್ದು ಅಂತ ನಿನಗೆ ನಿಜವಾಗ್ಲೂ ಅರ್ಥ ಆಗೋದಿಲ್ಲ. ನನಗಿರೋದೇನು ಅಂದರೆ ಮನುಷ್ಯರನ್ನು ಅಧರ್ಮದಿಂದ ಬಿಡಿಸಬೇಕು. ಯಾವೊಬ್ಬ ಮನುಷ್ಯರು ಕೂಡ ಅಧರ್ಮದಿಂದ ನಡ್ಕೋಬಾರ್ದು, ಧರ್ಮದ ಒಂದು ಪ್ರಪಂಚವನ್ನು ಸೃಷ್ಟಿ ಮಾಡಬೇಕು. ಇದು ನನ್ನ ಒಂದು ಗುರುತರವಾದ ಜವಾಬ್ದಾರಿ ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಗ ದ್ರೌಪದಿ ಮತ್ತೆ ಕೇಳ್ತಾಳೆ, ಹೌದಾ, ಹಾಗಾದರೆ ಅಧರ್ಮ ಅಂದ್ರೇನು ಅಂತೇಳ್ಬಿಟ್ಟು. ಆಗ ಕೃಷ್ಣ ಹೇಳ್ತಾನೆ, ಅದನ್ನು ವರ್ಣಿಸೋಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ. ವಾಸುದೇವ ನಮ್ಮಲ್ಲಿ ಎಲ್ಲರಲ್ಲೂ ಇದ್ದಾನೆ ಅಂಥೇಳಿ ನಾನು ಹೇಳ್ತೀನಿ. ಇಲ್ಲ, ನಮ್ಮಲ್ಲಿ ಇಲ್ಲ ಅಂತ ನೀವು ಒಪ್ಪದೇ ಇದ್ದರೆ ಅದು ನನ್ನ ಪಾಲಿಗೆ ಅಧರ್ಮ ಅಂತಾಳೆ. ದ್ರೌಪದಿಗೆ ಏನು ಹೇಳಬೇಕು, ಏನು ಕೇಳಬೇಕು ಎರಡೂ ಗೊತ್ತಾಗೋದಿಲ್ಲ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಪಾಂಚಾಲದಲ್ಲಿ ಮತ್ತು ಹಸ್ತಿನಾವತಿಯಲ್ಲಿ ಜೊತೆಗೆ ಆರ್ಯಾವರ್ತದ ಎಲ್ಲ ರಾಜ್ಯಗಳಲ್ಲೂ ಕೂಡ ಧರ್ಮ ಪ್ರತಿಷ್ಠೆ ಆಗಬೇಕು ಅಂತ ನನ್ನ ಆಸೆ. ಹಾಗಾಗಿ ನನಗೆ ಯಾವತ್ತೂ ವಿಶ್ರಾಂತಿ ಅನ್ನೋದೇ ಇಲ್ಲ. ನನ್ನ ಈ ಕಾರ್ಯದಲ್ಲಿ ನೀನು ನನಗೆ ಸಹಾಯ ಮಾಡ್ತೀಯಾ ಅಂತ ಕೇಳ್ತಾನೆ. ಆಗಲಿ ಅಂತ ಅಂತಾಳೇನೋ ಅನ್ನೋ ಹಾಗೆ ಅವನ ಕಣ್ಣು ಅವಳನ್ನು ಬೇಡ್ತಾ ಇರೋ ಹಾಗೆ ನೋಡುತ್ತೆ. ದ್ರೌಪದಿ ಈ ಪ್ರಶ್ನೆಯನ್ನು ತಪ್ಪಿಸೋಕ್ಕೆ ಪ್ರಯತ್ನ ಮಾಡ್ತಾಳೆ. ನಾನು ಹೇಗೆ ನೆರವಾಗ್ತೀನಿ, ನನಗೇನೂ ಅರ್ಥನೇ ಆಗ್ತಾ ಇಲ್ಲ ಅಂತಾಳೆ. ಆಗ ಕೃಷ್ಣ ಹೇಳ್ತಾನೆ, ತಂಗಿ, ನಿನಗೆ ಶ್ರದ್ಧೆಯ ಹಸಿವಿದೆ, ಆ ಹಸಿವನ್ನು ಹೇಗೆ ತೀರಿಸ್ಕೋಬೇಕು ಅಂತ ನಿನಗೆ ಅರ್ಥ ಆಗ್ತಿಲ್ಲ ಅಂತಾನೆ. ಈ ಇಷ್ಟು ಹೊತ್ತಿಗೆ ಕೃಷ್ಣನ ಕಣ್ಣಲ್ಲಿ ಮೊದಲಿದ್ದಂತಹ ಬಳಲಿಕೆ ಇರೋದಿಲ್ಲ. ತುಂಬ ತೇಜೋಮಯನಾಗಿ ಕಾಣ್ತಾನೆ. ತುಂಬ ಕೋಮಲ ವಿವೇಕಪೂರ್ಣವಾಗಿ ಒಬ್ಬ ವಾತ್ಸಲ್ಯಮಯಿಯಾದ ತಾಯಿನ ನೋಡ್ತಾ ಇದ್ದೀನಿ ಅಂತ ಅವಳಿಗನ್ಸುತ್ತೆ. ಅವಳ ತಾಯಿ ತೀರ್ಕೊಂಡು ಬಹಳ ಸಮಯ ಆಗಿರುತ್ತೆ. ಅವಳಿಗೆ ತುಂಬ ಚಿಕ್ಕಂದಿನಲ್ಲೇ ತಾಯಿ ಇರೋದಿಲ್ಲ, ತಾಯಿ ನೆನಪು ಕೂಡ ಅವಳಿಗೆ ಇರೋದಿಲ್ಲ. ಹಾಗಾಗಿ ಈಗ ಅವಳಿಗೆ ಒಂದು ಹೊಸ ಆಸೆ ಬರುತ್ತೆ. ಅದೇನು ಅಂದರೆ, ತನ್ನ ತಾಯಿ ಹಾಗೆ ವಾತ್ಸಲ್ಯವನ್ನು ತೋರಿಸ್ತಿರೋ ಅವನ ಕಾಲ ಮೇಲೆ ಬಿದ್ದು ಹತ್ತು ಬಿಡ್ಬೇಕು ತಾನು ಅಂತ ಹೇಳಿಬಿಟ್ಟು. ಆವಾಗ ಅನಿಸುತ್ತೆ ಅವಳಿಗೆ, ಹೌದು, ನನಗೆ ಎಲ್ಲದರಲ್ಲೂ ಶ್ರದ್ಧೆ ವಿಶ್ವಾಸ ಎಲ್ಲ ಹೋಗ್ಬಿಟ್ಟಿತ್ತು. ನನಗಿದ್ದಿದ್ದೇನು ಬರೀ ದ್ವೇಷವನ್ನು ತೀರಿಸ್ಕೋಬೇಕು, ಆ ದ್ರೋಣರನ್ನು ಸದೆ ಬಡಿಬೇಕು, ನಮ್ಮಪ್ಪನಿಗಾಗಿರೋ ಅವಮಾನವನ್ನು ನಾನು ಕಳಿಬೇಕು, ಇಷ್ಟೇ ಆಗಿತ್ತಲ್ಲ.
ಅದನ್ನು ಬೇರೆ ರೀತಿಯಲ್ಲೂ ನಾವು ಹೋಗಿಸ್ಕೋಬಹುದು ಅನ್ನೋದು ನಮಗೆ ಹೊಳಿಲಿಲ್ವಲ್ಲ ಅಂತ ಅವಳಿಗೆ ಅನಿಸುತ್ತೆ. ತುಂಬ ದುಃಖ ಆಗುತ್ತೆ. ಕನಿಕರ ಬರೋ ಹಾಗೆ ಹತ್ಕೊಂತ ನಾನು ಏನು ಮಾಡಲಿ ಅಂತ ತಲೆ ತಗ್ಗಿಸಿ ಅಳಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಆಗ ಕೃಷ್ಣ ಕಿರುನಗೆಯನ್ನು ಅರಳಿಸ್ತಾನೆ, ಹೇಳ್ತಾನೆ, ನೋಡಮ್ಮ, ನೀನು ಬಹಳ ಚೆಲುವೆ. ಹೆಂಗಸರು ಅನೇಕರಿಗೆ ಚೆಲುವೆಯರ ಆಗಿರೋದು ಅಂದರೆ ಬಹಳ ಸಂತೋಷ. ಆದರೆ ನಿನಗೆ ಆ ಥರ ಇಲ್ಲ. ನಿನಗೆ ನಿನ್ನ ಚೆಲುವಿನ ಬಗ್ಗೆ ಯಾವುದೇ ಅಹಂಕಾರ ಇಲ್ಲ, ಗರ್ವ ಇಲ್ಲ. ನಿನಗೇನು ಆಸೆ? ಧರ್ಮಕ್ಕೆ ಜಯವಾಗಬೇಕು ಅನ್ನೋದು ನಿನ್ನ ಆಸೆ. ಆದರೆ ಏನಾಗಿದೆ ಈಗ ಅಂತಂದರೆ, ನಿನಗೆ ನಿನ್ನ ಗರ್ವ ಮತ್ತು ದ್ವೇಷಗಳು ನಿನ್ನ ಹಸಿವನ್ನು ಕೆಡಿಸ್ಬಿಟ್ಟಿವೆ ಅಂಥೇಳಿ ಹೇಳ್ತಾನೆ. ಗರ್ವ ಮತ್ತು ದ್ವೇಷಗಳು ತಮ್ಮ ಕುಟುಂಬವನ್ನು ಇಷ್ಟು ವರ್ಷ ಎಷ್ಟು ಸಂಕಟದಲ್ಲಿ ಮುಳುಗಿಸಿವೆಯಲ್ಲ ಅಂತ ಅವಳಿಗೆ ಈಗ ಅರ್ಥ ಆಗ್ತಾ ಹೋಗುತ್ತೆ. ನಾನು ಅಯೋಗ್ಯಳು ಅಂಥೇಳಿ ಗೊಣಗಾಡ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನಿನಗೆ ನೀನು ಅನ್ಯಾಯ ಮಾಡ್ಕೋಬೇಡ. ನಿಷ್ಪ್ರಯೋಜಕವಾದ ವಿಷಯಗಳಿಗೆ ಗರ್ವ ಪಡದೆ, ಜಂಬ ಪಡದೆ ಧರ್ಮಕ್ಕಾಗಿ ಹೋರಾಡ್ತೀನಿ ಅನ್ನೋ ಒಂದು ಮನಸ್ಸನ್ನು ನೀನು ಬೆಳೆಸ್ಕೋ ಅಂತಾನೆ. ಇಷ್ಟು ಹೊತ್ತಿಗೆ ದ್ರೌಪದಿ ನಮ್ರಳಾಗ್ತಾಳೆ. ಹೌದು, ನೀನು ಹೇಳಿದ್ದೆಲ್ಲ ನಿಜ. ನಮ್ಮಪ್ಪ ಅವ್ರಿಗೆ ಆಗಿರೋ ಅವಮಾನಕ್ಕೆ ಮುಯ್ಯಿ ತೀರಿಸ್ಕೋಬೇಕು ಅಂತ ಅಂದ್ಕೊತಿದ್ರು. ಅದೇ ಒಂದು ದುಷ್ಟ ಗರ್ವವನ್ನು, ದುಷ್ಟ ಜಂಬವನ್ನು ನಾನು ಬೆಳೆಸ್ಕೊಂಡಿದ್ದೀನಿ. ಹಾಗಾಗಿ ನನ್ನ ನಿಜ ಸ್ವರೂಪ ಏನು ಅನ್ನೋದು ನನಗೆ ಗೊತ್ತಾಗದಾಗೆ ಆಗಿಬಿಟ್ಟಿದೆ. ಆದರೆ ನಾನು ನಮ್ಮಪ್ಪನಿಗೆ ತುಂಬ ನಿಷ್ಠಾವಂತಳಾದ ಮಗಳು. ಆ ದೇವರು ನನ್ನನ್ನು ರಾಜವಂಶದಲ್ಲಿ ಯಾಕಾದರೂ ಹುಟ್ಟಿಸಿದ್ನೋ ಅಂತ ಹೇಳಿಬಿಟ್ಟು ತುಂಬ ವಿಷಾದಪೂರ್ಣವಾಗಿ ಮಾತಾಡ್ತಾಳೆ. ಹತ್ಕೊಂತ ಕೃಷ್ಣನ ಕಡೆನೇ ನೋಡ್ತಾಳೆ. ಅವನು ಮಾತ್ರ ಮೃದುವಾಗಿ ದಯಾಮಯನಾಗಿ ಹರುಷದ ನಗೆಯನ್ನು ನಗುತ್ತಿರ್ತಾನೆ. ಅದನ್ನು ಕಂಡು ಅವಳಿಗೆ ನಾಚಿಕೆನೂ ಆಗುತ್ತೆ. ಆಗ ಕೃಷ್ಣ ಮೊದಲನೇ ಸಲ ಅವಳನ್ನು ಅವಳ ಹೆಸರಿಟ್ಟು ಕರೀತಾನೆ. ಕೃಷ್ಣೆ, ನಿಮ್ಮ ತಂದೆಯ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ನಿನಗೆ ಹೆಮ್ಮೆ ಇರಬೇಕಾಗಿರೋದು ಸಹಜ ಮತ್ತು ಅದು ಸರಿ. ಹಾಗೆಯೇ ಧರ್ಮಕ್ಕೆ ಸಮವಾಗಿ ನಿಂತು ರಾಜ್ಯಾಧಿಕಾರ ಮಾಡೋದು ಅವೆಲ್ಲಕ್ಕಿಂತ ಹೆಚ್ಚಿಂದು. ಆ ರಾಜ್ಯಾಧಿಕಾರ ಇಲ್ಲದೇ ಇದ್ದರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ನನಗೆ ಗೊತ್ತಿದೆ ಅಂಥೇಳಿ ಕೃಷ್ಣ ಹೇಳ್ತಾನೆ. ಅಂದರೆ ನೀನು ಸಂತೋಷವಾಗಿದೆಯಲ್ಲ ಯಾವುದೇ ರಾಜ್ಯಾಧಿಕಾರ ಇಲ್ಲದೇ ಇದ್ದರೂ ಕೂಡ ಅಂತ ದ್ರೌಪದಿ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಬದುಕಿನ ಪ್ರತಿ ಗಳಿಗೆಯಲ್ಲೂ ಕೂಡ ನನಗೆ ಯಾವುದೇ ಅಧಿಕಾರ ಬೇಕು ಅಂತ ನಾನು ಬಯಸಿದವನಲ್ಲ. ಧರ್ಮದಿಂದ ನಡಿಬೇಕು, ಧರ್ಮಕ್ಕೋಸ್ಕರ ನಾನು ನನ್ನ ಕೈಲಾಗಿದ್ದೆಲ್ಲ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ಹಾಗಾಗಿ ನಾನು ಸಂತೋಷವಾಗೇ ಇರ್ತೀನಿ ಸದಾಕಾಲ ಅಂತ ಕೃಷ್ಣ ಹೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ನೋಡು ನನಗೆ ಆ ಸಂತೋಷ ಇಲ್ಲ, ಬಹುಶಃ ನೀನು ಮಾಡಿದ ಹಾಗೆ ಧರ್ಮವಾಗಿ ನಡೆಯೋಕ್ಕೆ ನನ್ನ ಕೈಲಿ ಆಗಲ್ಲ ಅಂತ ಕಾಣತ್ತೆ, ಧರ್ಮ ಧರ್ಮವಾಗಿ ನಡೆಯೋದು ಇವೇನು ನನಗೆ ಗೊತ್ತಿಲ್ಲ ಅಂಥೇಳ್ಬಿಟ್ಟು ಗೋವಿಂದ ನನ್ನ ಧರ್ಮ ಏನು ಅಂತ ನನಗೆ ತಿಳಿಸು ಅಂತಾಳೆ. ಅಂದರೆ ಅವನಿಗೆ ಬಹಳ ಹತ್ತಿರದವರು, ತುಂಬ ಪ್ರಿಯವಾದವರು ಮಾತ್ರ ಅವನನ್ನು ಗೋವಿಂದ ಅಂತ ಕರೀತಿರ್ತಾರೆ. ಹೇಗೆ ಅವನು ಇವಳನ್ನು ತಂಗಿಯನ್ನು ಕರೆದ ಹಾಗೆ ಕೃಷ್ಣೆ ಅನ್ನೋ, ಅದೇ ರೀತಿ ಇವಳು ಅಣ್ಣನ ಕರೆದ ಹಾಗೆ ಗೋವಿಂದ ಅಂತಾಳೆ. ಇದರಿಂದ ಏನೋ ಒಂದು ಹೊಸ ಸಂಬಂಧ ಬೆಳೀತು ಅಂತ ಅವಳಿಗೆ ಅನಿಸುತ್ತೆ. ಆಗ ಕೃಷ್ಣ ಹೇಳ್ತಾನೆ, ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಧರ್ಮವನ್ನು ಕಂಡುಕೊಳ್ಬೇಕು, ಧರ್ಮದ ದಾರಿ ಒಂದಲ್ಲ ಹಲವಿದೆ ಅಂತಾನೆ. ಸರಿ, ಈಗ ಈ ಗಳಿಗೆನಲ್ಲಿ ನನ್ನದು ಏನು ಧರ್ಮ ಅಂತ ದ್ರೌಪದಿ ಕೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನೋಡಮ್ಮ, ಶ್ರದ್ಧಾಪೂರ್ಣವಾಗಿ ಸ್ವಯಂವರವನ್ನು ಸಾಂಗಗೊಳಿಸೋದು, ಆರ್ಯಾವರ್ತದಲ್ಲಿ ಯಾರು ಅತ್ಯುತ್ತಮ ಬಿಲ್ಲುಗಾರ ಇದ್ದಾನೋ ಅವನನ್ನು ವರಿಸೋದು, ಅವನು ಎಲ್ಲಿ ಹೋದರೆ ಅವನ ಹೆಜ್ಜೆಯಿಂದ ನಿನ್ನ ಹೆಜ್ಜೆಯನ್ನು ಇಡಬೇಕು, ಜೊತೆಗೆ ಅವನಲ್ಲಿ ಭಕ್ತಿ ಇಡಬೇಕು, ಒಂದು ಧರ್ಮ ಸಾಮ್ರಾಜ್ಯವನ್ನು ನೀನು ಕಟ್ಟಲಿಕ್ಕೆ ನೆರವಾಗಬೇಕು ಅಂತ ಕೃಷ್ಣ ಹೇಳ್ತಾನೆ. ಆಗ ದ್ರೌಪದಿ, ಆಯಿತು ಇದೆಲ್ಲ ಆಗತ್ತೆ, ಆದರೆ ನಮ್ಮಪ್ಪನ ಗತಿ ಏನು ಅಂತ ಕೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನೀನು ನಿನ್ನ ಧರ್ಮದಂತೆ ನಡೆದರೆ ನಿಮ್ಮ ತಂದೆ ಕೂಡ ಗೆಲ್ತಾರೆ, ದ್ರೋಣ ಸೋಲ್ತಾನೆ, ಆದರೆ ಯುದ್ಧದಲ್ಲಲ್ಲ, ಯುದ್ಧ ಮಾಡೋದ್ರಿಂದ ಬರೀ ಪ್ರಾಣ ಹೋಗುತ್ತೆ, ಆದರೆ ಗರ್ವ, ಕೋಪ, ದ್ವೇಷ ಇವನ್ನೆಲ್ಲ ನೀಗಿಸುವಂತಹ ಧರ್ಮದಲ್ಲಿ ಅವನು ಸೋತು ಹೋಗ್ತಾನೆ ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಗ ದ್ರೌಪದಿಗೆ ಇನ್ನೊಂದು ಆಸೆ ಕೇಳ್ತಾಳೆ, ಒಂದು ವೇಳೆ ನೀನೇ ನಮ್ಮ ತಂದೆ ಆಗಿದ್ದಿದ್ರೆ ಏನು ಮಾಡ್ತಿದ್ದೆ ಅಂಥೇಳಿ ಅವನನ್ನು ಕೇಳ್ತಾಳೆ. ಅವನ ಮನಸ್ಸಿನ ಭಾವನೆ ಏನು ಅಂತ ತಿಳ್ಕೊಳ್ಬೇಕು, ಅವನೇ ಆ ಸ್ಥಾನದಲ್ಲಿದ್ದರೆ ಏನು ಮಾಡ್ತಿದ್ದ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಈ ಪ್ರಶ್ನೆಯನ್ನು ದ್ರೌಪದಿ ಕೃಷ್ಣನಿಗೆ ಕೇಳ್ತಾಳೆ. ಆಗ ಅವನು ಹೇಳ್ತಾನೆ, ನಾನು ನಾನೇ ನಿಮ್ಮ ತಂದೆ ಆಗಿದ್ದಿದ್ರೆ ಯಾವತ್ತಿಗೂ ದ್ರೋಣ ಮರೀಲಿಕ್ಕೆ ಆಗದೆ ಇರುವಂತಹ ಪಾಠವನ್ನು ಕಲಿಸ್ತಿದ್ದೆ. ಅಂದರೆ ನಿಮ್ಮಪ್ಪ ನಿಮ್ಮಪ್ಪನ ಅವನು ಅವಮಾನ ಮಾಡಿದ್ನಲ್ಲ, ಅದೇ ದಿನವೇ ಅವನು ಬ್ರಾಹ್ಮಣ್ಯದಿಂದ ಕೆಳಗೆ ಬಿದ್ದ ಅನ್ನೋದನ್ನು ನಾನು ಅವನಿಗೆ ತಿಳಿಸಿಕೊಡ್ತಿದ್ದೆ. ಅಂದರೆ ಬ್ರಾಹ್ಮಣ ಆದವನಿಗೆ ಕೋಪ, ದ್ವೇಷ, ಸಿಟ್ಟು ಇವ್ಯಾವುದು ಇರಕೂಡ್ದು. ಅವೆಲ್ಲವನ್ನೂ ಇಟ್ಕೊಂಡು ನಿಮ್ಮ ತಂದೆಗೆ ಅವಮಾನ ಮಾಡಿದ್ನಲ್ಲ, ಆವತ್ತೇ ಅವನು ತನ್ನ ಬ್ರಾಹ್ಮಣ್ಯವನ್ನು ಕಳ್ಕೊಂಡ. ಇದನ್ನು ನಾನು ಅವನಿಗೆ ತಿಳಿಸಿ ಹೇಳ್ತಿದ್ದೆ, ಹಾಗಾಗಿ ಅವನೇ ಸೋತವನಾಗ್ತಿದ್ದ ಅಂತ ಕೃಷ್ಣ ಹೇಳ್ತಾನೆ. ಆಗ ದ್ರೌಪದಿ ಆ ಮಾತು ಇಲ್ಲ ಅನ್ನೋ ಹಾಗೆ ತಲೆ ಅಲ್ಲಾಡಿಸ್ತಾಳೆ. ಇಲ್ಲ, ದ್ರೋಣ ಯಾವತ್ತಿಗೂ ಸೋಲನ್ನು ಒಪ್ಕೊಳ್ಳೋದಿಲ್ಲ ಅಂಥೇಳಿ ಹೇಳ್ತಾಳೆ. ಆಗ ಕೃಷ್ಣನ ಅಂತಾನೆ, ಅಷ್ಟೊಂದು ಭರವಸೆನಾ ನಿನಗೆ? ಆಯಿತು, ಈ ಗಳಿಗೆಯಲ್ಲಿ ನಮ್ಮ ಮುಂದಿರೋ ಮಾತನ್ನು ನಾವು ನೋಡೋಣ, ಮತ್ತೆ ಹೇಳ್ತೀನಿ ಕೇಳು. ನಿನ್ನ ಮನಸ್ಸಲ್ಲಿ ಯಾರಾದರೂ ವೀರನ ಆಸೆ ಏನಾದರೂ ನಿನಗಿದೆಯಾ ಅಂಥೇಳಿ ಕೇಳ್ತಾನೆ. ಆಗ ಅವಳು ಇಲ್ಲ ಇಲ್ಲ, ಆ ಥರ ನನಗೇನೂ ಇಲ್ಲ, ನೀನು ಯಾರನ್ನು ಆರಿಸಿದ್ರೂ ಕೂಡ ನಾನು ಅವರನ್ನು ವರಿಸ್ತೀನಿ ಅಂಥೇಳಿ ಹೇಳ್ತಾಳೆ. ಹಾಗಾದರೆ ಕೇಳು, ನಾನು ಮೊದಲನೇ ಹೇಳಿದ್ನಲ್ಲ ಹಾಗೆಯೇ ನನ್ನ ಭಾರವನ್ನು ನೀನು ಹಂಚ್ಕೋ ಅಂತೇಳಿ ಕೃಷ್ಣ ಹೇಳ್ತಾನೆ. ಹೇಗೆ ಹಂಚ್ಕೊಳ್ಳಿ ಅಂತ ಕೇಳ್ತಾಳೆ. ಜರಾಸಂಧನ ಭಯ ನಿನಗೆ ಬೇಡ, ಅವನು ಪರೀಕ್ಷೆಯಲ್ಲಿ ಗೆಲ್ಲಲಾರ, ಜೊತೆಗೆ ನಿನ್ನನ್ನು ಕದ್ದೊಯ್ಯೋಕ್ಕೂ ಅವನ ಕೈಲಿ ಶಕ್ತಿ ಇಲ್ಲ ಅಂತ ಕೃಷ್ಣ ಹೇಳ್ತಾನೆ. ನಿನಗೆ ಹೆಂಗೆ ಗೊತ್ತು ಅಂತ ಇವಳು ಕೇಳ್ತಾಳೆ. ಅವನು ವಯಸ್ಸಿನಲ್ಲಿ ಜೊತೆಗೆ ಈಗಾಗಲೇ ಮೈ ಕೈಯೆಲ್ಲ ನಡುಗ್ತಾ ಇದೆ, ಅಂತಹ ಮೈಯಿಂದ ಅವನು ಏನು ಪರೀಕ್ಷೆಯಲ್ಲಿ ಗೆಲ್ತಾನೆ ಅಂತ ಕೃಷ್ಣ ಹೇಳ್ತಾನೆ. ಆದರೆ ನನ್ನನ್ನು ಅಪಹರಣ ಮಾಡಿದ್ರೆ ಅವನು ಅಂತ ದ್ರೌಪದಿ ನಡುಗ್ತಾ ಕೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಅದೆಲ್ಲ ಸಾಧ್ಯ ಇಲ್ಲ, ನಾನು ಸತ್ತ ಮೇಲೇ ಅವನು ನಿನ್ನನ್ನು ಅಪಹರಿಸಬೇಕು. ನಾನೊಬ್ಬನೇ ಅಲ್ಲ, ಎಲ್ಲ ಯಾದವ ಅತಿರಥಿಗಳು ಕೂಡ ನಿನಗೆ ಕಾವಲಾಗಿರ್ತೀವಿ, ನಾವೆಲ್ಲರೂ ಸಾಯೋವರೆಗೂ ಅವನು ನಿನ್ನನ್ನು ಅಪಹರಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಕೃಷ್ಣ ಹೇಳ್ತಾನೆ. ಅಂದರೆ ಈಗ ದ್ರೌಪದಿಗೆ ಒಂದು ಭರವಸೆ ಹುಟ್ಟುತ್ತೆ. ಈ ಭರವಸೆಯಿಂದ ಅವಳ ಮನಸ್ಸು ಕೃತಜ್ಞತೆಯನ್ನು ತೋರಿಸ್ಕೊಳ್ಳುತ್ತೆ. ಆದರೆ ಮತ್ತೊಂದು ಭಯ ಶುರುವಾಗತ್ತೆ, ಒಂದು ವೇಳೆ ದುರ್ಯೋಧನ ಪರೀಕ್ಷೆಯಲ್ಲಿ ಗೆದ್ದರೆ ಅಂತ ಕೇಳ್ತಾಳೆ. ಆಗ ಕೃಷ್ಣ, ನನಗೆ ಈಗಿರೋ ಭಯ ಅದೊಂದೇ ಅಂಥೇಳಿ ತನ್ನ ಮನಸ್ಸಿನಲ್ಲಿರೋ ಒಂದು ಅನುಮಾನವನ್ನು ದ್ರೌಪದಿ ಮುಂದೆ ತೋಡ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.